ಧರ್ಮ ವಿರೋಧಿಗಳು ನಿಜವಾಗಿ ಧರ್ಮ ವಿರೋಧಿಗಳು ನಾವ್ ಹೇಳೋದು ಎಂತ ಗೊತ್ತಾ? ಯಾವತ್ತು ನೊಂದವರ ಪರ ಇರ್ಬೇಕು, ಕೊಂದವರ ಪರ ಹಿಂದೂ ಆಗ್ಬಾರ್ದು. ನಾವು ನೊಂದವರ ಪರ ಹಿಂದೂ ಆಗ್ಬೇಕು. ಧರ್ಮ ಅಂದ್ರೆ ಹೇಗೆ ಅಂತ ಹೇಳಿದ್ರೆ, ಒಬ್ಬನಿಗೆ ನೋವಾದಾಗ ನಾವು ಅದನ್ನ ಸ್ಪಂದಿಸ್ತೀವಲ್ಲ, ಅದು ನಿಜವಾದ ಧರ್ಮ. ಇವಾಗ ಒಬ್ಬರಿಗೆ ಅನ್ಯಾಯವಾದಾಗ ನಾವು ನ್ಯಾಯ ಕೇಳ್ತೀವಲ್ಲ, ಅದು ನಿಜವಾದ ಧರ್ಮ. ಅನ್ಯಾಯ ಮಾಡದವರನ್ನೇ ನಾವು ಬೆಂಬಲಿಸ್ಕೊಂಡು ಹೋದ್ರೆ ಅದು ಹೇಗೆ ಧರ್ಮ ಆಗ್ತದೆ? ಅವರೇ ಅವರೇ ನಿಜವಾದ ಧರ್ಮ ವಿರೋಧಿಗಳು.
ಆನಂದ್ ಸಿ ಕುಂದರ್ ಅವರಿಗೆ ಹೇಳೋದಿಷ್ಟೇ, ನಿಮ್ಮ ಬಗ್ಗೆ ಬಹಳ ಗೌರವವನ್ನು ಇಟ್ಕೊಂಡಿದ್ದಾರೆ ನಮ್ಮ ಸ ನಮ್ಮ ನಮ್ಮ ಆಚೆಯ ಜನಗಳು. ಖಂಡಿತವಾಗ್ಲೂ ನಮಗೂ ನಿಮ್ಮ ಬಗ್ಗೆ ಬಹಳ ಅಪಾರವಾದ ಗೌರವ ಇದೆ. ದಯವಿಟ್ಟು ಇಂತಹ ಒಂದು ನೀವು ಬಿಜೆಪಿಯಲ್ಲಿ ಗುರುತಿಸಿಕೊಂಡಂತಲ್ಲ, ಖಂಡಿತವಾಗ್ಲೂ ಅಲ್ಲ. ನಿಮಗೆ ಗೊತ್ತಿದೆ ಮಾಧ್ಯಮದಲ್ಲಿ ಏನು ಚರ್ಚೆ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಹೋಗಿ ಅಂಥ ವೇದಿಕೆಯಲ್ಲಿ ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ಕೂತ್ಕೊಂಡಾಗ ಎಲ್ಲೋ ನಿಮ್ಮ ಹಿರಿಯ ಹಿರಿಯತನಕ್ಕೆ ಎಲ್ಲೋ ಒಂದು ಗೌರವಕ್ಕೆ ಕಮ್ಮಿ ಆಗ್ಬಹುದು ಅಂತ ನಮ್ಮ ಭಾವನೆ. ಏನ್ ಹೇಳ್ತಾರೆ ಸುಧೀರ್ ಅವರು?
ಸ್ಪಷ್ಟವಾಗಿ ಸ್ಪಷ್ಟವಾಗಿ ದಯವಿಟ್ಟು ಆನಂದ್ ಸಿ ಕುಂದರ್ ಅವರಿಗೆ, ನಾವು ಅವ್ರಿಗಿಂತ ಕಿರಿಯವರು.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಸೌಜನ್ಯ ಪರ ಹೋರಾಟಗಾರರಾಗಿರ್ತಕ್ಕಂಥ ಸುಧೀರ್ ಮಲ್ಯಾಡಿ ಅವರು ಜಾಯ್ನ್ ಆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ
ನಮಸ್ಕಾರ
ಸುಧೀರ್ ಅವರೇ. ಈ ಹೋರಾಟ ನಾನಾ ತಿರುವುಗಳು, ನಾನಾ ದಿಕ್ಕುಗಳು, ನಾನಾ ವಿಶ್ಲೇಷಣೆಗಳು, ಏನು ಪವಿತ್ರ ಸಾವು, ಇಂಥದ್ದೆಲ್ಲ ಕೇಳ್ಕೊಂಡು ಬಂದ್ವಿ. ಕಡೆಗೆ ಬಂದು ಬಂದು ವಿಠಲ್ ಗೌಡ್ರೇ ಬಲಾತ್ಕಾರ ಮಾಡಿದ್ದಾರೆ ಅನ್ನುವಂಥ ಸ್ನೇಹಮಯಿ ಕೃಷ್ಣ ಅಂತೆ, ಅವರು ಸಹ ಏನು ಸಾಕ್ಷಿ ಸಹ ಇದೆ ನನ್ನ ಹತ್ರ ಅಂತ ವಿಠಲ್ ಗೌಡ್ರ ಮೇಲೆ ಸಹ ದೂರು ಕೊಟ್ಟಿದ್ದಾರೆ. ಎಲ್ಲ ಸಂದರ್ಭದಲ್ಲಿ ನಮ್ಮ ಜಯಂತ್ ಟಿ ಅವರು ಎಸ್ ಐ ಟಿಯ ಮುಂದೆ ಅವರೇ ಅವರೇ ಬುರುಡೆ ಪ್ರಕರಣದ ಮುಖ್ಯ ಆರೋಪಿ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಯಿತು. ಮತ್ತೆ ಅವ್ರನ್ನ ಕೆಲವು ಸಲ ಜೋಕರ್ ಆಗಿ ತೋರಿಸಲಾಯಿತು, ಕೆಲವು ಸಲ ವಿಲನ್ ಆಗಿ ತೋರಿಸಲಾಯಿತು, ಏನೇನೋ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಈ ಬಗ್ಗೆ ಜಯಂತ್ ಬಗ್ಗೆ ತಾವು ಮಾತಾಡೋದಾದ್ರೆ?
ಆ ಜಯಂತಿ ಬಗ್ಗೆ ಮಾತಾಡೋದಾದ್ರೆ ನಂಗೆ ಸ್ವಲ್ಪ ಅವರ ಜಯಂತಿ ಬಗ್ಗೆ ಮಾತಾಡೋದಾದ್ರೆ ಆ ವ್ಯಕ್ತಿ ಬಗ್ಗೆ ಮಾತಾ ಒಂದ್ ನಗು ಆ ವ್ಯಕ್ತಿ ಮುಖದಲ್ಲಿ ಯಾವತ್ತೂ ಇದೆ. ಅದು ನೀವು ಕೆಲವರು ಎನ್ಸ್ಕೊಳ್ಬೋದು, ಈ ವ್ಯಕ್ತಿ ಒಳಗೊಳಗೆ ಕೊರಗುತ್ತಾ ಎದುರೆದುರು ನಗ್ತಾ ಇರ್ಬೋದು ಅಂತ ಎನ್ಸ್ಕೊಂಡಿರ್ಬೋದು. ಆದ್ರೆ ಅದು ಗೆಲುವಿನ ನಗು. ಜಯಂತಿ ಈಗ ನಗ್ತಾ ಇದ್ದಾರಲ್ಲ, ಅದು ಗೆಲುವಿನ ನಗು. ಹಾಗೆ ಎಲ್ಲ ಮೀಡಿಯಾದವರಿಗೂ ಸ್ಪಷ್ಟವಾಗಿ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಈ ನಗುವಿನ ಮೂಲಕ ಎಲ್ಲ ಸ್ಪಷ್ಟವಾಗಿ ಅವರು ಸಂದೇಶವನ್ನ ಕೊಡ್ತಾ ಇದ್ದಾರೆ. ನಾನು ಜಯಂತಿ ಹತ್ತಿರ ಇವತ್ತು ಇವತ್ತು ಸಹ ಮಾತಾಡಿದ್ದೆ. ಅವ್ರು ಹೇಳ್ತಾರೆ, ಜಯ ಖಂಡಿತ ನಮ್ಗೆ ಜಯ ಇದೆ, ಎಸ್ ಐ ಟಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ಈ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಈ ಮಾಧ್ಯಮಗಳು ಹೇಳ್ತೀವಿ ಅಲ್ಲ, ನನ್ನ ಪ್ರಕಾರ ಈ ಬುರುಡೆ ಮಾಧ್ಯಮ ಇರ್ಬೋದು. ಇವತ್ತಿನವರೆಗೂ ಯಾವ್ದಾದ್ರೂ ಸತ್ಯ ನಡೆದಿದೆಯಾ ಈ ವಿಷಯದಲ್ಲಿ? ನೀವೇ ನೋಡ್ತಾ ಇದ್ದೀರಿ, ಕರ್ನಾಟಕ ಜನ ನೋಡ್ತಾ ಇದ್ದಾರೆ. ಅಭಿಷೇಕ್ ಬಂಧನ ಅಂತ ಹೇಳಿದ್ರು, ತದನಂತರ ಮುನಾಫ್ ಬಂಧನ ಅಂತ ಹೇಳಿದ್ರು, ತದನಂತರ ಜಯಂತ ಟಿ ಬಂಧನ ಅಂತ ಹೇಳಿದ್ರು, ವಿಠಲ್ ಗೌಡ್ರು ಬಂಧನ ಅಂತ ಹೇಳಿದ್ರು. ಇವತ್ತಿನವರೆಗೂ ಯಾರಾದ್ರೂ ಬಂಧನವಾಗಿದ್ದಾರ?
ಕರ್ನಾಟಕ ಜನ ಇದನ್ನು ಸ್ಪಷ್ಟವಾಗಿ ನೋಡ್ತಾ ಇದ್ದಾರೆ. ಹಾಗೆ ಜಯಂತ್ ಟಿ ಅಂತೂ ಸಂಪೂರ್ಣವಾಗಿ ಅವರು ಒಂದು ಹೋಪ್ಸ್ ಅಲ್ಲಿ ಇದ್ದಾರೆ, ಗೆದ್ದೇ ಗೆಲ್ತೀವಿ, ಮತ್ತೆ ಅಲ್ಲಾದ ನರ ಬಲಿಗಳಿಗೆ ಒಂದು ಪ್ರಾಯಶ್ಚಿತ್ತವಾಗ್ಬೇಕು, ಹಾಗೆ ಯಾರು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕೆನ್ನುವಂತದ್ದ ನಿಟ್ಟಿನಲ್ಲಿ ಅವರೆಲ್ಲರೂ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಹಂತಗಳಲ್ಲಿ ಮತ್ತು ಹೋರಾಟವನ್ನ ಮಾಡ್ಲಿಕ್ಕೆ ಅವರಂತೂ ರೆಡಿ ಇದ್ದಾರೆ. ಯಾರು ಹೆದರಿ ಕೂತು ಎಸ್ ಐ ಟಿ ಮುಂದೆ ಹೋಗಿಲ್ಲ. ಎಸ್ ಐ ಟಿ ಅವ್ರನ್ನ ಎನ್ಕ್ವೈರಿ ಕರೆದಿದೆ, ಅವ್ರು ಹೋಗಿದ್ದಾರೆ ಅಷ್ಟೇ.
ಈ ಈ ಜಯಂತ್ ಟೀನ್ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇಷ್ಟೊಂದು ಅಂತ?
ಜಯಂತ್ ಟೀಮ್ ಯಾಕಂತ ಹೇಳಿದ್ರೆ ಮೀಡಿಯಾದ ಮುಂದೆ ಮಾತಾಡು. ಜಯಂತ್ ಮೊನ್ನೆ ಓಡಿದ್ರು ಓಡಿದ್ರು ಅಂತ ಹೇಳ್ತಾರಲ್ಲ, ಜಯಂತ್ ಓಡಿದ್ದಲ್ಲ, ಜಯಂತನ ಹಿಂದೆ ಈ ಮಾಧ್ಯಮ ಓಡಿದ್ದು. ತಮಗೇನಾದ್ರೂ ವರದಿಗಳು ಸಿಗ್ಬೋದು ಎನ್ನುವಂತಹ ದೃಷ್ಟಿಯಿಂದ ಜಯಂತ್ ಹಿಂದೆ ಮಾಧ್ಯಮಗಳು ಓಡಿದ್ದು ವಿನಃ ಜಯಂತ್ ಓಡಿದ್ದಲ್ಲ. ಜಯಂತ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದೇನು ಹೇಳ್ತಾರಲ್ಲ, ನಮ್ಮ ಸೈಡ್ ಅಲ್ಲಿ ಈ ಬಟ್ಟೆಗೆ ಕಲ್ಲು ಕಟ್ಟಿ ಹೊಡೆಯೋದಂತಾರಲ್ಲ, ಹಾಗೆ ಮಾತಿನಲ್ಲಿ ಅವ್ರು ಹೊಡಿತಾ ಇದ್ದಾರೆ. ಅವ್ರನ್ನ ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಒಂದು ನಿಜವಾದ ಹೋರಾಟಗಾರ, ಈ ಹೋರಾಟಕ್ಕೆ ಬಲವನ್ನ ತುಂಬಿದವರು. ಹಾಗೆ ನಮ್ಮ ಈ ಆರ್ ಟಿ ಕಾಯಿ ಕಾಯ್ದೆಯ ಮುಖೇನ ಕೆಲವೊಂದು ದಾಖಲೆಗಳನ್ನ ಈ ಹೋರಾಟಕ್ಕೆ ಒದಗಿಸಿದವರು. ಅವ್ರು ಸದಾ ಯಾವತ್ತೂ ನಗ್ತಾ ಇರ್ಬೇಕಾಗೆ ಹಾಗೆ ಅವರು ಗೆಲುವನ್ನ ತಂದೆ ಕೊಡ್ತಾರೆ ಎನ್ನುವಂತ ವಿಶ್ವಾಸ ಎಲ್ರಿಗೂ ಇದೆ.
ಈ ಸ್ನೇಹಮಯಿ ಕೃಷ್ಣ ಅವರು ವಿಠಲ್ ಗೌಡರ ಮೇಲೆ ಆ ಸೌಜನ್ಯನ ಒಂದು ಅತ್ಯಾಚಾರ ಮಾಡಿದವರೇ ಸೌಜನ್ಯನ ಮಾವ ಅಂತ ಹೇಳ್ತಾರೆ. ಅಂದ್ರೆ ಆ ರೀತಿಯಲ್ಲಿ ಅವರು ಒಂದು ದೂರನ್ನ ಕೊಡ್ತಾರೆ. ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಈ ಸೈಡ್ನಲ್ಲಿ ಅಥವಾ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಂದೆಗಿಂತ ಮುಖ್ಯವಾಗಿ ಮಾವನನ್ನ ನೋಡುವಂಥದ್ದು, ತಂದೆಗಿಂತ ಮುಖ್ಯವಾಗಿ ಮಾವಂದರನ್ನ ಪ್ರೀತಿಸುವಂಥದ್ದು ನಮ್ಮ ಇಲ್ಲಿನ ಸಂಸ್ಕೃತಿಯಲ್ಲೇ ನಮ್ಮ ಇಲ್ಲಿನ ಸಂಸ್ಕೃತಿಯಲ್ಲೇ ಬೆಳೆದು ಬಂದಿದೆ. ಅಂತ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಯಾರೋ ತಂದೆ ಮಾಡಿದ್ದು, ಇನ್ಯಾರೋ ಮಾಡಿದ್ರು, ಸಂಬಂಧಿಕರು ಮಾಡಿದ್ದು ಇರ್ಬೋದು. ಆದ್ರೆ ಇಲ್ಲಿ ವಿಠಲ್ ಗೌಡ್ರು ಇರುವಂಥದ್ದು ಹೇಗೆ ಆ ಒಂದು ಹೆಣ್ಣು ಮಗುವ ಜೊತೆ ಅಂತ ನಿಮ್ಮ ಅನಿಸಿಕೆ ಅಂತ?
ಅಲ್ಲ, ನಾನು ಹೇಳುದು ಆ ಸ್ನೇಹಮಯಿ ಕೃಷ್ಣ ಇದ್ದಾರಲ್ಲ, ಅವ್ರ ಬಗ್ಗೆ ಮಾತಾಡುವುದೇ ನಮ್ಗೆ ಸೂಕ್ತ ಅಲ್ಲ. ಆ ವ್ಯಕ್ತಿ ಮಾತಿಗೂ ಹಾಗೆ ಆ ವ್ಯಕ್ತಿಯ ಹೆಸರನ್ನ ನಾವು ನಮ್ಮ ನಾಲಿಗೆಯಲ್ಲಿ ಹೇಳಿದ್ರೆ ನಮ್ಗೆ ಕೆಟ್ಟದಾಗ್ಬೋದು. ಯಾಕೆಂತ ಹೇಳಿದ್ರೆ ಆ ಅಪ್ಪ ಮಗಳ ಸಂಬಂಧ ಗೊತ್ತಿಲ್ಲದವರು, ಮಾವ ಸೊಸೆಯ ಸಂಬಂಧ ಗೊತ್ತಿಲ್ಲದವರು ಏನೆಲ್ಲ ಮಾತಾಡ್ತಾರೆ. ನಾನು ಹೇಳುದು, ವಿಠಲ್ ಗೌಡ್ರು ಒಂದು ವೇಳೆ ಆರೋಪಿ ಅಂತ ಇವ್ರು ಸಾಬೀತು ಮಾಡಿದ್ರೆ ನಾನು ನಾನು ಸ್ನೇಹಮಯಿ ಕೃಷ್ಣ ಅವರಿಗೆ ಒಂದು ಚಾಲೆಂಜ್ ಆಗ್ತೇನೆ. ವಿಠಲ್ ಗೌಡ್ರೆ ಈ ಪ್ರಕರಣದಲ್ಲಿ ಸಾ ಆರೋಪಿ ಅಂತ ಸ್ನೇಹಮಯಿ ಕೃಷ್ಣ ಎಲ್ಲಾದ್ರೂ ಸಾಬೀತು ಪಡಿಸಿದ್ರೆ ಒಂದು ತಿಂಗಳ ಕಾಲ ಅವರ ಬೂಟನ ನಾನು ನನ್ನ ನಾಲಿಗೆಯಲ್ಲಿ ನೆಕ್ಕಿ ಕೊಡ್ತೇನೆ. ಅಷ್ಟು ಸ್ಪಷ್ಟವಾಗಿ ಹೇಳ್ತೇನೆ. ಯಾರಿಗೆ? ಈ ಕೃಷ್ಣಮಯಿ ಅವರಿಗೆ. ಯಾರಾದ್ರೂ ತನ್ನ ಸೊಸೆಗೆ ಅತ್ಯಾಚಾರ ಮಾಡ್ತಾರೆ, ಅದು ಅತ್ಯಾಚಾರ ಮಾಡಿ ತಾನೇ ಹೋರಾಟಕ್ಕೆ ಇಳಿಯುವುದು. ಈಗ ಅತ್ಯಾಚಾರ ಮಾಡಿ ತಾನೇ ಹೋರಾಟಕ್ಕೆ ಇಳಿಯುವುದು, ತಾನೇ ನ್ಯಾಯ ಬೇಕಂತ ಕೇಳುವುದು ಎಲ್ಲಾದ್ರೂ ಈ ಪ್ರಪಂಚದಲ್ಲಿ ಇದೆಯಾ? ಅವರನ್ನ ಮೀಡಿಯಾದಲ್ಲಿ ಕೂರ್ಸ್ಕೊಂಡು ಅವರನ್ನ ಎನ್ಕರೇಜ್ ಮಾಡುವಂತ ಕೆಲಸಗಳು ನಡೀತಾ ಇದೆ. ಸುಜಾತ ಭಟ್ ಹಿಂದೆ ಓಡ್ದಾಗೆ ಸುಜಾತ ಭಟ್ ಮನೆ ಒಳಗೆ ಹೋಗಿ ಆಟೋ, ಇವ್ರು ಹಿಂದೂ ಓಡಿಯಲ್ಲ, ಇವ್ರು ಏನಂತ ತಿಳಿದಿಯಲ್ಲ. ಈ ಓಡಿ ಅಲ್ಲ.
ಈಗ ಈಗ ಇಷ್ಟು ಇಷ್ಟು ದೊಡ್ಡ ಸುಳ್ಳು ಹೇಳ್ತಾ ಇರುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬಗ್ಗೆ ಹೇಳಿದಂತ ಆರೋಪಗಳು ಸುಳ್ಳಾಗಿ ಕಾಣಿಸ್ತದೆ ಹೇಗೆ? ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನ ಬಗ್ಗೆ ಹೇಳಿದ ಆರೋಪಗಳು ಅದೆಲ್ಲ ಕಾನೂನು ಪ್ರಕಾರ ಇಲ್ಲ ಎಂದು ಈಗ ಆಗಿ ಆಗ್ಲೇ ಪ್ರೂವ್ ಆಗಿದೆ, ಅದು ಬಿಡಿ. ಆದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಹೌದು. ಅಲ್ಲಲ್ಲ, ನನ್ನ ಪ್ರಕಾರ ಈ ಇಲ್ಲಿ ಬುರುಡೆ ಗ್ಯಾಂಗ್ ಅಂತಿದ್ದಾರಲ್ಲ ಮೀಡಿಯಾದವರು, ಅವರೇ ಬುರುಡೆ ಬಿಡ್ಲಿಕ್ಕೆ ಒಂದು ಗ್ಯಾಂಗ್ ತಯಾರು ಮಾಡ್ತಾ ಇದ್ದಾರೆ. ನೀವು ನೋಡಿ, ನಾನು ಹೇಳುದು ಈ ಅಂದ್ರೆ ಈ ಪ್ರಕರಣ ಸ್ಪಷ್ಟವಾಗಿ ಗಮನಿಸಿ. ಆ ಅಲ್ಲಿ ನಮ್ಮ ಡಾಕ್ಟರ್ ಹೇರಳೆ ಅವರನ್ನ ಅಪರಾಧಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು.
ಹ್ಮ್
ನಂತರ ನಮ್ಮ ಆ ಪದ್ಮಲತಾ ಸತ್ತಾಗ ಅವರ ಅಪ್ಪನನ್ನೇ ಆ ಈ ಇದ್ರಲ್ಲಿ ಆರೋಪಿ ಅಂತ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು.
ಹ್ಮ್ ಹ್ಮ್ ಹಾ ಹಾ
ಈಗ ಮಾವನನ್ನ ಅಪರಾಧಿ ಅಂದ್ರೆ ಇವಾಗ ವಿಠಲ್ ಗೌಡ್ರು ಬೈ ಒಂದ್ ದೊಡ್ಡ ಸಾಕ್ಷಿಯಾಗಿದ್ದಾರೆ. ಈ ಬುರುಡೆ ಪ್ರಕರಣದ ದೊಡ್ಡ ಸಾಕ್ಷಿ ಈ ವಿಠಲ್ ಗೌಡ್ರಾಗಿದ್ದಾರೆ.
ಹ್ಮ್
ಅವರನ್ನ ಈ ಕರ್ನಾಟಕ ಜನತೆಯ ಎದುರು ನೆಗೆಟಿವ್ ಆ ಇದು ಮಾಡಿ ಅವರನ್ನ ಅಪಪ್ರಚಾರ ಮಾಡಿ ದಿಕ್ಕನ್ನ ತಪ್ಪಬೇಕು ಎನ್ನುವಂತ ಒಂದು ಷಡ್ಯಂತ್ರ ಷಡ್ಯಂತ್ರ ಮಾಡ್ತಾ ಇರೋದು ಇವರೇ.
ಹ್ಮ್
ಯಾಕೆಂತ ಹೇಳಿದ್ರೆ ಒಳ್ಳೊಳ್ಳೆ ವಿಷಯಗಳನ್ನ ಮೀಡಿಯಾದಲ್ಲಿ ಪ್ರಸಾರ ಮಾಡ್ತಾ ಇಲ್ಲ. ನೀವು ಬೇಕಾದ್ರೆ ಬಿ ಎಲ್ ಆರ್ ಪೋಸ್ಟ್ ಅನ್ನ ನೋಡಿ, ಸತ್ಯಕ್ಕೆ ಹತ್ತಿರವಾದಂತಹ ಪೋಸ್ಟ್ ಗಳನ್ನ ಬಿ ಎಲ್ ಆರ್ ಪೋಸ್ಟ್ ಅಲ್ಲಿ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಯಾಕೆ ಮಾಧ್ಯಮಗಳಿಗೆ ಸಿಗ್ತಾ ಇಲ್ಲ? ಸಿಕ್ಕಿದ್ರು ಇವ್ರು ಹಾಕ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರು ಯಾರನ್ನೂ ಒಂದು ಸತ್ಕರಿಸಬೇಕು, ಯಾರನ್ನೂ ಸನ್ಮಾನಿಸಬೇಕು, ಯಾರಿಂದಲೂ ಬೇಷ್ ಪಡಿಬೇಕೆನ್ನುವಂತ ಆ ಇದೇ ಹಿಂದೆ ಬಿದ್ದಿದ್ದಾರೆ ವಿನಃ ಕರ್ನಾಟಕ ಜನತೆಗೆ ಸತ್ಯ ತೋರಿಸುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಈ ಬುರುಡೆ ಅಂತಾರಲ್ಲ, ನನ್ನ ಪ್ರಕಾರ ಬುರುಡೆ ದೊಡ್ಡ, ನಮ್ಮ ಹೋರಾಟಗಾರರಾದ ತಮ್ಮಣ್ಣ ಶೆಟ್ಟರು ಹೇಳಿದ್ದಾರೆ, ಆ ಬುರುಡೆ ಒಂದು ದೊಡ್ಡ ಶಕ್ತಿ ಉಳ್ಳಂತಹ ಬುರುಡೆ. ಅದಕ್ಕೋಸ್ಕರ ಊರು ಊರು ತಿರುಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿ ಈಗ ಎಲ್ಲ ಆ ಬುರುಡೆ ನಿಜವಾಗಿ ಆ ಬುರುಡೆ ಅಂದ್ರೆ ಜೀವಂತ ಇರುವಾಗ ಆ ವ್ಯಕ್ತಿ ಎಷ್ಟು ನರಳಿ ನರಳಿ ಸತ್ತಿರಬಹುದು, ಅಷ್ಟು ಕಷ್ಟವನ್ನ ಅವರನ್ನ ಅವರ ಆ ಅವರನ್ನ ಕೊಂದವರಿಗೆ ಆ ಬುರುಡೆ ಖಂಡಿತ ಕೊಟ್ಟೆ ಕೊಡ್ತದೆ.
ಹ್ಮ್ ಹ್ಮ್
ಅದೊಂದು ದೊಡ್ಡ ಸಾಕ್ಷಿ.
ಹ್ಮ್
ಯಾಕಂದ್ರೆ ಆ ಬುರುಡೆ ಮಾಜರಿಗೆ ಹೋದಾಗ ಅಲ್ಲಿ ಸಿಕ್ಕಂತಹ ಸಾಕ್ಷಿಗಳು, ವಿಠಲ್ ಗೌಡರು ಆಡಿದಂತಹ ಮಾತುಗಳು, ವಿಠಲ್ ಗೌಡರು ಹೇಳ್ತಾರೆ ಸ್ಪಷ್ಟವಾಗಿ, ಸುಪ್ರೀಂ ಕೋರ್ಟ್ ಮುಂದೆ ಮತ್ತೆ ಹತ್ತು ತಗೊಂಡೋಗಿ ಇಡ್ತೇನೆ, ನಾವು ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದೇವೆ ಅನ್ನುವಂತ ಮಾತುಗಳನ್ನ ಆಡ್ತಾರೆ.
ಹ್ಮ್
ಇದು ನೈಜ ಹೋರಾಟದಲ್ಲಿ ಮಾತ್ರ ಸಾಧ್ಯ. ನಾವು ಹೊಂದಾಣಿಕೆ ಮಾಡಿಕೊಂಡು ಒಳ ಒಳಗೆ ಒಪ್ಪಂದ ಮಾಡಿಕೊಂಡು ಕೂತ್ರೆ ಈ ಹೋರಾಟ ನಡೆಯುವುದಿಲ್ಲ. ಕೇಸು ತನಿಖೆಗಳು ಎದುರಿಸಿ ಹೋರಾಟವನ್ನ ಮಾಡ್ಬೇಕು. ಈ ದೊಡ್ಡ ಶಕ್ತಿಯ ವಿರುದ್ಧ ಹೋರಾಟ ಇದು, ಸಣ್ಣ ವ್ಯಕ್ತಿಯ ವಿರುದ್ಧ ಅಂದ್ರೆ ಸಣ್ಣ ವ್ಯಕ್ತಿ ಅಲ್ಲ ಅವರು, ದೊಡ್ಡ ಬಲ ಬಲಶಾಲಿ ವ್ಯಕ್ತಿ ವಿರುದ್ಧ ಹೋರಾಟ. ರಾಜಕೀಯ ವ್ಯವಸ್ಥೆಗಳು ಒಗ್ಗಟ್ಟಾಗಿ ಒಬ್ಬ ವ್ಯಕ್ತಿಯನ್ನ ಅಂದ್ರೆ ರಕ್ಷಣೆ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತದೆ. ಆದ್ರೆ ಆ ಬುರುಡೆ ಮತ್ತೆ ಸೌಜನ್ಯ ಮತ್ತೆ ಅಣ್ಣಪ್ಪ ಮಂಜುನಾಥ ನ್ಯಾಯವನ್ನ ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ ಎನ್ನುವಂತ ವಿಶ್ವಾಸ ನಮ್ಗಿದೆ. ಅದನ್ನ ಸೌಜನ್ಯ ಹೋರಾಟಗಾರರು ಹಾಗೆ ಈ ಪ್ರಕರಣದಿಂದ ಯಾರು ವಿಚಲಿತರಾಗ್ಬೋದು ಆಗ್ಬಾರ್ದು.
ಮಾಧ್ಯಮದಲ್ಲಿ ಬರುವುದೆಲ್ಲ ಸ್ಪಷ್ಟವಾಗಿ ಸುಳ್ಳು ಸುದ್ದಿ ಆಗಿರ್ತದೆ.
ಈ ಸುಧೀರ್ ಮಲ್ಯಾಡಿ ಅವರು ಸಹ ಬಹಳ ಮೌನವಾಗಿದ್ದಾರೆ, ಬಹಳ ಜಾಸ್ತಿ ಮಾತಾಡ್ತಾ ಇಲ್ಲ. ಯಾಕೆ ಏನೋ ಡಲ್ ಹೊಡೆದಂಗೆ ಕಾಣಿಸ್ತಾ ಇದೆ ಕೆಲವರು ಹೇಳ್ತಾ ಇದ್ದಾರೆ. ಏನು ಇದಕ್ಕೆ ತಮ್ಮ ಅಭಿಪ್ರಾಯ ಅಂತ?
ಇಲ್ಲ ಇಲ್ಲ ಇಲ್ಲ, ಡಲ್ ಏನಿಲ್ಲ, ಇಲ್ಲ. ನಾವು ಖುಷಿಯನ್ನ ಮನಸ್ಸಲ್ಲೇ ಈಗ ನಾವು ಆ ಖುಷಿಯನ್ನ ದಿನ ದಿನ ಪಡ್ತಿದ್ದೇವೆ ದಿನ.
ಸಂಭ್ರಮಿಸೋದು ಬೇಡ ಅಂತನಾ? ಸಂಭ್ರಮಿಸೋದು ಬೇಡ ಅಂತನಾ?
ಏ ಇಲ್ಲ ಇಲ್ಲ, ಈ ಹೋರಾಟದಿಂದ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ.
ಅಲ್ಲ, ಈಗಲೇ ಸಂಭ್ರಮಿಸೋದು ಬೇಡ ಅಂತನಾ?
ಯಾವುದು
ಈಗ ಈಗಲೇ ಸಂಭ್ರಮಿಸೋದು ಬೇಡ ಅಂತನಾ?
ಈಗಲೇ ಸಂಭ್ರಮಿಸುವುದು ಬೇಡ. ಯಾಕಂತ ಹೇಳಿದ್ರೆ ನಮ್ಗೆಂತ ಗೊತ್ತೇ, ಇದು ಸಂಭ್ರಮಾಚರಣೆಯ ಸಂದರ್ಭ ಅಲ್ಲ. ಸಮಾಜದಲ್ಲಾಗ ಆದಂತಹ ಕೆಟ್ಟ ಕೆಲವೊಂದು ಘಟನೆಗಳು, ನ್ಯಾಯ ಸಿಗದೆ ಇರುವಂತದ್ದು, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಕ್ಕಿದ್ರೆ ಸಾಕು, ನಮ್ಗೆ ಸಂಭ್ರಮ ಬೇಡ. ದಯವಿಟ್ಟು ನಾವು ಅಂದ್ರೆ ಸಂಭ್ರಮಾಚರಣೆ ಯಾವುದೂ ಇಲ್ಲ. ಅಲ್ಲಾದ ಅನ್ಯಾಯಗಳಿಗೆ, ಅಲ್ಲಾದ ದಬ್ಬಾಳಿಕೆಗಳಿಗೆ ನ್ಯಾಯ ಸಿಗ್ಬೇಕು ಎನ್ನುವಂಥದ್ದೇ ನಮ್ಮ ಸ್ಪಷ್ಟವಾದ ನಿಲುವಾಗಿದೆ. ನಾವು ಈ ಹೋರಾಟದಿಂದ ಎಲ್ಲೂ ಹಿಂದೆ ಹೋಗುದಿಲ್ಲ. ಯಾಕಂದ್ರೆ ನಾವು ದಿನನಿತ್ಯ ಈ ಮೀಡಿಯಾ ಅದೆಲ್ಲ ನೋಡ್ತಾ ಇರ್ತೇವೆ, ಆದ್ರೆ ನಾವು ದಿನನಿತ್ಯ ಸೌಜನ್ಯ ಹೋರಾಟಗಾರರ ಸಂಪರ್ಕದಲ್ಲಿದ್ದೇವೆ. ಆದ್ರೆ ನಾವು ಯಾವ್ದೇ ರೀತಿಯ ಟೆನ್ಷನ್ ಗಳನ್ನ ಇವತ್ತಿನವರೆಗೂ ಮಾಡ್ಕೊಳ್ಳಿಲ್ಲ. ಹಾಗೆ ನಮ್ಮ ಒಟ್ಟಿಗಿರುವವರಿಗೂ ನಾವು ವಿಷಯಗಳನ್ನ ತಲುಪಿಸ್ತಾ ಇರ್ತೇವೆ.
ಹಾ, ಇಲ್ಲ, ಇದೊಂದು ಪ್ರಶ್ನೆಯನ್ನು ಕೇಳಿದೆ ಜನ. ಹಾಗೆ ಹಾಗೆ ಇನ್ನೊಂದು ಕೇಳೋದಾದ್ರೆ, ಈ ಎಲ್ಲ ನಿಟ್ಟಿನಲ್ಲಿ, ಈ ಎಲ್ಲ ಸಂದರ್ಭದಲ್ಲಿ ಈ ಸೌಜನ್ಯ ಫ್ಯಾಮಿಲಿಗೆ, ಸೌಜನ್ಯ ಮನೆಯವರಿಗೆ ಯಾವ ರೀತಿ ದುಃಖ ಉಂಟಾಗ್ತಾ ಇರ್ಬೋದು? ಈ ರೀತಿಯಲ್ಲಿ ಅವ್ರನ್ನ ಟ್ರೋಲ್ ಮಾಡುವಂಥದ್ದು, ಕೆಟ್ಟ ಕೆಟ್ಟದಾಗಿ ಅವರ ಫೋಟೋಗಳನ್ನು ಎಡಿಟ್ ಮಾಡಿ ಹಾಕ್ತಾ ಇರುವಂಥದ್ದು, ಎಲ್ಲೆಲ್ಲೋ ಅರನಗ್ನ ಚಿತ್ರಗಳನ್ನ ಯಾರ್ಯಾರ್ದೋ ಮುಖಕ್ಕೆ ಅಂಟಿಸಿ, ಸೌಜನ್ಯ ತಾಯಿ ಫೋಟೋ, ಪ್ರಸನ್ನ ರವಿಯವರ ಫೋಟೋ, ಇಂಥದ್ದೆಲ್ಲ ಕೊಳಕು ಕೊಳಕು ಚಿತ್ರವನ್ನೆಲ್ಲ ಬಿಂಬಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಅನಿಸ್ತಾ ಇದೆ ಅಂತ? ಈಗ ಮಗುವಿನ ರೇಪ್ ಅಲ್ಲದೆ ಅವ್ರ ಮನೆಯವ್ರನ್ನು ಕೂಡ ಪೂರ್ತಿ ಒಂದು ರೀತಿಯ ಸಾಮಾಜಿಕ ಬಲಾತ್ಕಾರ ಮಾಡ್ತಾ ಇದ್ದಾರಾ ಹೇಗೆ?
ಇದು ನಿಜವಾಗ್ಲೂ ಬಹಳ ದುರದೃಷ್ಟಕರ ಸಂಗತಿ. ಯಾಕೆಂದ್ರೆ ಆ ಪೋಸ್ಟ್ ಗಳನ್ನ ಹಾಕುವವರು ಅವರು ಒಂದು ತಾಯಿ ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ ಎನ್ನುವಂತ ದೃಷ್ಟಿಯನ್ನ ಇಟ್ಕೊಳ್ಬೇಕು. ಯಾಕಂದ್ರೆ ಸೌಜನ್ಯ ಸತ್ತಿದ್ದು ನಿಜ. ಈಗ ಯಾರಾದ್ರೂ ಸೌಜನ್ಯ ಇಲ್ಲ, ಸತ್ತಿಲ್ಲ ಎನ್ನುವಂತ ಮಾತುಗಳನ್ನ ಆಡ್ಲಿಕ್ಕೆ ಸಾಧ್ಯವಿದೆಯಾ? ಆ ಸತ್ತ ಹೆಣ್ಣಿಗೋಸ್ಕರ ಅವ್ರ ಅಮ್ಮ ಪಾಪ ಆ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಹೀಯಾಳಿಸುವ ಕೆಲಸಗಳು ನಡೀತಿದೆಯಲ್ಲ, ಅದು ದೊಡ್ಡ ಆ ಒಂದು ಇದ್ರದ್ದು ಅಂದ್ರೆ ಖೇದಕರ. ಅದನ್ನ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವರಿಗೆ ದೇವರೇ ಅಣ್ಣಪ್ಪ ಮಂಜುನಾಥನೇ ಶಿಕ್ಷೆ ಕೊಡ್ತಾರೆ.
ಈ ಎಲ್ಲ ಹೋರಾಟದ ನಡುವೆ ಈಗ ಕುಂದಾಪುರದ ಭಾಗದ ಜನತೆ ಜನತೆ ಮನದಲ್ಲಿ ಏನಿದೆ? ಈಗ ನೀವು ಕುಂದಾಪುರದಲ್ಲಿ ಬಹಳ ಸಕ್ರಿಯ ಆಗಿರುವಂತ ವ್ಯಕ್ತಿ ಸುಧೀರ್ ಅವರು, ಹೋರಾಟದಲ್ಲೋ ಇನ್ಯಾವುದೋ ಕಾರ್ಯಕ್ಕ ಇದು ಜನಸಾಮಾನ್ಯರ ಮಧ್ಯೆ ಇರುವಂತ ವ್ಯಕ್ತಿ. ಈಗ ಕುಂದಾಪುರದ ಜನತೆಯ ಮನಸ್ಸಿನಲ್ಲಿ ಅಥವಾ ಉಡುಪಿಯ ಜನತೆಯ ಮನಸ್ಸಿನಲ್ಲಿ, ಒಟ್ಟಾರೆ ನಮ್ಮ ಉಡುಪಿ ಜಿಲ್ಲೆಯ ಜನರ ಮನಸ್ಸಿನಲ್ಲಿ ಏನಾಗ್ತಾ ಇದೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ಇಲ್ಲ ಇಲ್ಲ, ಒಟ್ಟಾರೆ ಎಲ್ಲರಿಗೂ ಭರವಸೆ ಇದೆ, ನ್ಯಾಯ ಸಿಗ್ಬೇಕೆನ್ನುವಂತ ಮನಸ್ಸು ಎಲ್ರಿಗೂ ಇದೆ. ರಾಜಕಾರಣಿಗಳ ದೊಂಬರಾಟ ನಡೀತದೆ, ಅದ್ ನಡೀಲಿ ಎನ್ನುವಂಥದ್ದು ಅವ್ರು ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ರಾಜಕಾರಣಿಗಳನ್ನ ಯಾರು ಕಟ್ಟಾಕಿ ಕೂತ್ಕೊಳ್ಳೋದಾಗುದಿಲ್ಲ. ಆದ್ರೆ ಅದೊಂದು ನಡೀಲಿ ಅನ್ನುವಂತ ನಡೀತಾ ಇದೆ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕಂದ್ರೆ ಸತ್ಯದ ಮಾರ್ಗ ಇದ್ದವರು ಅವ್ರಿಗೆಲ್ರಿಗೂ ಒಂದು ನ್ಯಾಯ ಸಿಗ್ಬೇಕು ಎನ್ನುವಂತಹ ಆಶ್ವಾಸನೆ ಇದೆ. ನಾವು ತುಂಬಾ ಜನರ ಜೊತೆ ಸಂಪರ್ಕದಲ್ಲಿದ್ದೇವೆ. ಸೌಜನ್ಯ ಹೋರಾಟಗಾರರು ಮೊದ ಮೊದಲಿಂದ ಅವರ ನಿಲುವು ಒಂದೇ, ನ್ಯಾಯ ಸಿಗ್ಬೇಕು, ಅಲ್ಲಾದ ಅನ್ಯಾಯವನ್ನ ಅನ್ಯಾಯಗಳಿಗೆ ನ್ಯಾಯ ಸಿಗ್ಬೇಕು, ಹಾಗೆ ಇವರಿಗೆಲ್ರಿಗೂ ನ್ಯಾಯ ಸಿಗ್ಬೇಕು, ಸೌಜನ್ಯ ಎನ್ನುವಂತ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಎನ್ನುವಂಥದ್ದು ಸ್ಪಷ್ಟ ನಿಲುವಾಗಿದೆ.
ಹ್ಮ್ ಹಾ ಅಲ್ಲ, ಯಾಕಂದ್ರೆ ಯಾಕೆಂದ್ರೆ ರಾಜ್ಯ ಮಾಧ್ಯಮಗಳು ಪುಂಖಾನುಪುಂಖವಾಗಿ ಬುರುಡೆ ಬಿಡ್ತಾ ಇದೆ, ಬುರುಡೆಯನ್ನು ಬಿಡ್ತಾ ಇದೆ.
ಯಾರು ಹಿಂದೋಗಿಲ್ಲ, ಯಾರು ಸೌಜನ್ಯ ಹೋರಾಟದಿಂದ ಹಿಂದೋಗಿಲ್ಲ.
ಈ ಬುರುಡೆ ಗ್ಯಾಂಗ್ ಅಂತ ಸೃಷ್ಟಿ ಮಾಡಿ ಇವರೇ ಬುರುಡೆ ಗ್ಯಾಂಗ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ, ಆಯ್ತಾ?
ಅಲ್ಲ,
ಆ ಬುರುಡೆ ಗ್ಯಾಂಗ್ ಅನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಒದ್ದಾಡ್ತಾ ಇದೆ ಅಂತ ಅನಿಸ್ತಾ ಇದೆ ಇವರು ಇವ್ರು ಮಾತಾಡ್ತಾ ಇರೋ ಮಾಡ್ತಾ ಇರೋದು ನೋಡಿದ್ರೆ.
ನಿನ್ನೆ ನಿನ್ನೆ ಟಿವಿಯಲ್ಲಿ ನೋಡ್ತಿದ್ದೀನಿ, ಸೌಜನ್ಯ ಹೋರಾಟಗಾರರು ಚಿತ್ರ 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 ಎನ್ನುವ ಆ ಅದನ್ನ ಹೇಳು ಅಲ್ಲ, ಅದನ್ನ ಕೇಳುವಾಗ್ಲೇ ನಗು ಬರುದು.
ಆ
ಯಾಕೆಂತ ಹೇಳಿದ್ರೆ ಈ ಅಂದ್ರೆ ಎಷ್ಟು ಜನರಿಗೆ ಕೆಟ್ಟ ವಿಷಯಗಳನ್ನ ಈ ಮಾಧ್ಯಮದವರು ತುಂಬ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ನಮ್ಗೊಂದು ಖುಷಿ ಇದೆ. ಈಗ ನಾವು ಟಿವಿ ನೋಡೋದಕ್ಕೆ ಇದು ಮಾಡಿದ್ದೇವೆ, ನೆಮ್ಮದಿಯಿಂದ ಇದ್ದೇವೆ, ನೆಮ್ಮದಿಯಿಂದ. ಈಗ ನಾವು ಜನರಿಗೆ ಹೇಳುವುದಷ್ಟೇ, ನೀವು ಸೌಜನ್ಯ ಹೋರಾಟಗಾರರು ಹಾಗೆ ಈ ಸತ್ಯದ ಅನ್ವೇಷಣೆಯಲ್ಲಿರುವವರು ಒಂದೊಂದ ಒಂದಿನ ನಿಮ್ಗೆ ಸತ್ಯ ಖಂಡಿತ ಎಸ್ ಐ ಟಿಯ ಮೇಲೆ ನಂಬಿಕೆ ಇಡಿ. ಎಸ್ I T ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ, ಅದ್ರ ಬಗ್ಗೆ ನಿಮ್ಗೆ ಯಾರಿಗೂ ಡೌಟ್ ಬೇಡ. ಅದರಿಂದ ಒಳ್ಳೇದೇ ಆಗ್ತಾರೆ. ಮಾಧ್ಯಮವನ್ನ ಸ್ವಲ್ಪ ದೂರ ಇಟ್ರೆ ಒಳ್ಳೇದು.
ಅಲ್ಲ, ಈಗ ರಾಜ್ಯದಾದ್ಯಂತ ಎಲ್ಲಾ ಜನರು ಧ್ವನಿ ಎತ್ತಾ ಇರೋ ಈ ಸಂದರ್ಭದಲ್ಲಿ, ಎಲ್ಲರೂ ಸೌಜನ್ಯ ಪ್ರಕರಣಕ್ಕೋಸ್ಕರ ಧ್ವನಿ ಎತ್ತಾ ಇರೋ ಈ ಸಂದರ್ಭದಲ್ಲಿ ಆ ಎಲ್ಲೋ ಈಗ ಚಿತ್ರ ಚಿತ್ರ ಆಗೋ ನಾಗರಿಕ ಸೇವಾ ಟ್ರಸ್ಟ್ನವರು ಇದಕ್ಕೆ ಸಂಬಂಧಪಟ್ಟು ಬೇರೆ ಬೇರೆ ದಾರಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವ್ರದ್ದೇ ಆದ ಒಂದು ಮುಂಚಿನಿಂದ ಹಿಂದುತ್ವ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದವರು, ಅವರದ್ದು ಸೌಜನ್ಯ ಪರವಾಗಿ ಮುಖ್ಯ ಸ್ಥಾನದಲ್ಲಿ ಹೋರಾಟ ಮಾಡ್ತಾ ಇರುವಂಥವ್ರು. ಹೀಗೆ ಒಡನಾಡಿ ಸಂಸ್ಥೆ, ಎಲ್ಲಿ ಅಲ್ಲಿ ವಕೀಲರು ಅವರು ಇವರದ್ದು ಹೆಸರು ಹೇಳಕ್ಕಾಗದಷ್ಟು ರಾಜ್ಯದಲ್ಲಿ ಎಷ್ಟೋ ಪಂಗಡಗಳು ಇದಕ್ಕೋಸ್ಕರ ಹೋರಾಡ್ತಾ ಇದೆ. ಯಾರು ಯಾರಿಗೂ ಸಂಬಂಧ ಇಲ್ಲ, ಯಾವ ಯಾವ ಸಂಬಂಧವೂ ಇಲ್ಲ, ಬೇರೆ ಬೇರೆ ಧ್ವನಿಗಳು ಎದ್ದೆದ್ದು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಚಿತ್ರ ಎಲ್ಲರಿಗೂ ಎಲ್ಲರಿಗೂ ಗುರಿ ಒಂದೇ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು.
ಎಲ್ಲರ ನಿಲುವು ಒಂದೇ, ಎಲ್ಲರ ನಿಲುವು ಒಂದೇ.
ಈ ಈ ವಿಚಾರದಲ್ಲಿ ಛಿದ್ರ ಆಗೋದೇನಿದೆ ಅಂತ ಇದಕ್ಕೆ ಸ್ಪಷ್ಟಪಡಿಸಿ ಅಂತ, ಛಿದ್ರ ಆಗ್ಲಿಕ್ಕೆ ಏನಿದೆ ಅಂತ.
ಅಲ್ಲ, ಛಿದ್ರ ಅಲ್ಲ ಅದು ಅಂತಂದ್ರೆ ಅವರಿಗೆ ಯಾವ ವರದಿಯನ್ನ ಮಾಡ್ಬೇಕೆನ್ನುವಂತ ವರದಿಗಳೇ ಇಲ್ಲ.
ಹ್ಮ್
ಅದರಿಂದ ಅಲ್ಲಿ ಇವಾಗ ಬುರುಡೆಗಳು ಜಾಸ್ತಿ ಸಿಗ್ತಿದೆಯಲ್ಲ, ಇವ್ರು ಹೇಳಿದ್ದೆಲ್ಲ ಸುಳ್ಳು ಎಂದು ಕರ್ನಾಟಕ ಜನರಿಗೆ ಗೊತ್ತಾಗ್ತಾ ಇದೆಯಲ್ಲ, ಇವರು ಇವರು ಛಿದ್ರ ಆಗ್ತಾ ಇರೋದು ಯಾರು?
ಹ್ಮ್ ಹ್ಮ್
ಇವಾಗ ಛಿದ್ರ ಆಗ್ತಿರುವುದು ಮಾಧ್ಯಮಗಳು. ಸುಳ್ಳು ಸುಳ್ಳು ವರದಿಗಳನ್ನು ಮಾಡಿದ್ರಲ್ಲ, ಇನ್ನು ಕರ್ನಾಟಕ ಜನರಿಗೆ ಸ್ಪಷ್ಟನೆ ಕೊಡ್ಬೇಕಲ್ಲ ಅಲ್ಲಿ ಸಿಕ್ಕಿದ್ದಕ್ಕೆ.
ಹಾ ಹಾ
ಇವಾಗ ಯಾವ ವಿಷಯಗಳನ್ನಿಟ್ಟು ಅವರಿಗೆ ಎಪಿಸೋಡ್ ಗಳನ್ನ ಮಾಡ್ಬೇಕೆನ್ನುವಂಥದ್ದು ಸ್ಪಷ್ಟವಾಗಿ ತಿಳ್ತಾ ಇಲ್ಲ. ಅದಕ್ಕೋಸ್ಕರ ಜನರು ವೀಕ್ಷಣೆ ಮಾಡುವುದು ಈಗ ಆಲ್ಮೋಸ್ಟ್ ಆಲ್ ಕರ್ನಾಟಕ ಜನ ವೀಕ್ಷಣೆ ಮಾಡುವುದು ಇಲ್ಲಿ ಏನಾಗ್ತಾ ಇದೆ, ಸೌಜನ್ಯ ಪ್ರಕರಣ ಏನಾಗ್ತಾ ಇದೆ, ಬುರುಡೆ ಪ್ರಕರಣ ಏನಾಗ್ತಾ ಇದೆ ಎನ್ನುವಂತದ್ದು ವಿಷಯಗಳನ್ನ ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ.
ಎಸ್ ಹ್ಮ್
ಆದ್ರೆ ಟಿ ಆರ್ ಪಿ ನೀವು ಒಂದು ಅಬ್ಸರ್ವ್ ಮಾಡಿ, ಯೂಟ್ಯೂಬರ್ಸ್ ಗಳ ಒಂದು ಜನರು ವೀಕ್ಷಣೆ ಮಾಡುವುದು ಮತ್ತೆ ನೀವು ಮಾಧ್ಯಮಗಳು ಹಾಕುವುದನ್ನ ನೀವು ಟ್ಯಾಗ್ ಮಾಡಿ ನೋಡಿ. ಒಂದು ಒಂದು ಲಕ್ಷ ವ್ಯೂಸ್ ಯೂಟ್ಯೂಬರ್ಸ್ ಗಳಿಗೆ ಆದ್ರೆ ಇಲ್ಲಿ ಹತ್ತು ಸಾವಿರ ವ್ಯೂಸ್ ಆಗುದಿಲ್ಲ. ಯಾಕಂದ್ರೆ ಜನರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಇವ್ರು ಎಷ್ಟು ಬಿಟ್ರು ಜನರು ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಈಗ ಈಗ ಈ ಬಿಜೆಪಿಯವರು ಏನು ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಈಗ ನಮ್ಮ ಆನಂದ್ ಸಿ ಕುಂದವರಂತವರು ಸಹ ಬಂದು ವೇದಿಕೆ ಯಾವುದೇ ಒಂದು ಇದರಲ್ಲಿ ಇಲ್ಲದಿಂತವರು ಅಂಥವರು ಸಹ ಬಂದು ವೇದಿಕೆಯಲ್ಲಿ ಕೂತ್ಕೊಂಡು ಧರ್ಮ ಸಂರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆದ್ರೆ ಸೌಜನ್ಯ ಅನ್ನುವ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ ಇವ್ರು ಯಾರು ಧ್ವನಿ ಎತ್ತಲಿಲ್ಲ.
ಬಹಳ ಖೇದಕರ ವಿಷಯ. ಯಾಕಂದ್ರೆ ಆನಂದ್ ಸಿ ಕುಂದರ್ ಮೇಲೆ ಬಹಳ ಬಹಳ ಅಂದ್ರೆ ಅಪಾರ ಗೌರವ ಇದೆ, ಈಗಲೂ ಗೌರವ ಇದೆ. ಅವರು ಯಾಕೆ ಈ ರೀತಿಯ ನಿಲುವುಗಳನ್ನ ಕೈಗೊಂಡ್ರು ಎನ್ನುವಂಥದ್ದೇ ನಮ್ಗೊಂಥರ ನಿಗೂಢ ಪ್ರಶ್ನೆ ಆಗಿದೆ. ಯಾಕೆಂದ್ರೆ ನಾವು ದೇವರನ್ನ ನಂಬ್ತೇವೆ, ಎಲ್ರೂ ದೇವರನ್ನ ನಂಬ್ತೇವೆ, ಮಂಜುನಾಥನನ್ನ, ಆ ಕ್ಷೇತ್ರವನ್ನ ನಂಬ್ತೇವೆ. ನಮ್ದು ಸ್ಪಷ್ಟ ಅಂತ ಹೇಳಿದ್ರೆ ಅಲ್ಲಿ ಆದ ಅನ್ಯಾಯಗಳನ್ನ ನಾವು ಯಾರು ಮಾಡಿದ್ದಾರೆ ಎನ್ನುವಂಥದ್ದಷ್ಟೇ. ಅಲ್ಲಿ ಈಗ ನಾವು ಇದು ಮಾಡಿ ನಾವು ಅಲ್ಲಿ ಧರ್ಮಾಧಿಕಾರಿ ಆಗ್ಲಿಕ್ಕೆ ಆಗ್ತದಾ? ಯಾರಿಗಾದ್ರೂ ಧರ್ಮಾಧಿಕಾರಿ ಆಗ್ತದಾ? ಅದು ನಿಯಮಗಳಿದೆ, ಅದ್ರ ರೀತಿ ನಡ್ಕೊಂಡೆ ಹೋಗ್ತದೆ, ಹೇಗೆ ಆಗ್ಬೇಕು ಹಾಗೆ ಆಗ್ತದೆ. ಆದ್ರೆ ಅನ್ಯಾಯವಾದನ್ನ ಪ್ರಶ್ನಿಸ್ಬೇಕು. ಅನ್ಯಾಯವಾದ ಆದವರನ್ನ ಪ್ರಶ್ನಿಸ್ತಾ ಇರುವಾಗ ಇವರೇ ಒಂದು ಕೆಟ್ಟ ದಾರಿಗೆ ಹಿಡಿ ಇಳಿಬಾರ್ದು. ದಯವಿಟ್ಟು ಇವರು ಸಮಾಜದಲ್ಲಿ ಒಳ್ಳೆ ಗಣ್ಯ ವ್ಯಕ್ತಿ, ಅದರಿಂದ ಅವರಿಗೆ ಅಂದ್ರೆ ಕೆಲವೊಂದು ಮಿಸ್ ಮಿಸ್ಗೈಡ್ಗಳಾಗಿರ್ತದೆ. ದಯವಿಟ್ಟು ಸತ್ಯದ ಮಾರ್ಗದಲ್ಲಿ ನೀವು ನಮ್ಮ ಜೊತೆ ಸೇರಿಕೊಳ್ಳಿ ಅನ್ನೋಂತ ನಾನೊಂದು ಅವ್ರ ಹತ್ರ.
ಅಲ್ಲ, ಈಗ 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 ಇವರೇನು ಬಿಜೆಪಿಯ ವಕ್ತಾರರಲ್ಲ ಅಥವಾ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡವರಲ್ಲ. ಇವರೊಂದು ಸಾಮಾಜಿಕ ಕಳಕಳಿ ಇರುವಂತ ಒಬ್ಬ ಒಬ್ಬ ಬಿಸ್ನೆಸ್ ಮ್ಯಾನ್, ಒಬ್ಬ ಒಬ್ಬ ವ್ಯವಹಾರಸ್ಥ, ಒಬ್ಬ ನಮ್ಮ ದೇಶದ ಒಂದು ರಾಜ್ಯದಲ್ಲಿ ಒಂದು ಒಳ್ಳೆ ವ್ಯವಹಾರವನ್ನು ಮಾಡ್ತಾ ಇರೋ ಇಂಥವ್ರಿಗೆ ಯಾಕೆ ಬೇಕಿತ್ತು ಈ ಧರ್ಮ ಸಂರಕ್ಷಣೆ ಅನ್ನುವಂಥ ಸುಳ್ಳು ಸುಳ್ಳು ಒಂದು ಗುಂಪಿನೊಟ್ಟಿಗೆ ಸೇರ್ಲಿಕ್ಕೆ ಅಂತ?
ಅದು ಎಂತ ಗೊತ್ತಾ, ಒಂದ್ಸಲ ಇವಾಗ ಸತ್ಯ ಹೊರ ಬರ್ತದಲ್ಲ, ಸತ್ಯ ಹೊರ ಬಂದಾಗ ಅವರೇ ಅದನ್ನ ಅವಲೋಕನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವು ಯಾಕೆ ಹೋದ್ವಿ ಎನ್ನುವಂತ ಅವಲೋಕನೆಗಳು ಅವರಿಗೆ ಮುಂದಿನ ದಿನಗಳಲ್ಲಿ ಆಗ್ತದೆ. ಅದರಿಂದ ಅಂದ್ರೆ ಅವರು ನನ್ನ ಪ್ರಕಾರ ಈ ಭಾಗದಲ್ಲಿ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಹೆಸರುಗಳನ್ನ ಮಾಡಿದವರು, ಒಳ್ಳೆಯ ಬಿಸ್ನೆಸ್ ಮೆನ್. ಅದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಅವಲೋಕನೆ ಆಗ್ತದೆ, ಅವರಿಗೆ ಸತ್ಯಗಳು ತಿಳಿತದೆ. ಯಾವಾಗ್ಲಾದ್ರೂ ಅವರು ಆ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದೇ ನಮ್ಮ ಆಶಯ ಅಷ್ಟೇ.
ಅಲ್ಲ, ಇಂಥ ಒಂದು ಸಭೆಯಲ್ಲಿ ಧೈರ್ಯದಿಂದ ಒಂದು ಹೆಣ್ಣು ಮಗುವಿನ ಬಲಾತ್ಕಾರಗಳ ವಿರುದ್ಧವಾಗಿ ಮಾಡ್ತಾ ಇರುವಂತ ಸಭೆ ಎಲ್ರಿಗೂ ಗೊತ್ತಿದೆ, ಅದು ಧರ್ಮ ಸಂರಕ್ಷಣೆ ಮಾಡ್ತಾ ಇಲ್ಲ ಅಲ್ಲಿ ಅಂತ. ಧರ್ಮ ಸಂರಕ್ಷಣೆ ಮಾಡ್ತಾ ಇದ್ದಾರ ಅಲ್ಲಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಧರ್ಮ ಸಂರಕ್ಷಣೆ ಮಾಡದೇ ಇರೋ ಜಾಗದಲ್ಲಿ
ಇಲ್ಲ ಇಲ್ಲ, ಖಂಡಿತ ಅಲ್ಲ, ಆಗ್ತಾ ಇಲ್ಲಲ್ಲ.
ಅಲ್ಲಿ ಯಾವುದೇ ತರದ ಧರ್ಮ ಸಂರಕ್ಷಣೆ ಆಗ್ತಾ ಇಲ್ಲ. ಅದು ಒಂದು ಒಂದು ಹೋರಾಟದ ಗುಂಪನ್ನ ವಿರೋಧಿಸಕ್ಕೋಸ್ಕರ ಮಾಡ್ತಾ ಇರುವಂತದ್ದು.
ಎಂತ ಅಲ್ಲ
ಅಂತದಕ್ಕೆ ಇವ್ರು ಯಾಕೆ ಹೋಗ್ಬೇಕಿತ್ತು ಅಂತ.
ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಎಂತ ಧರ್ಮ ಸಂರಕ್ಷಣೆ ಆಗ್ತಿದೆ ಹೇಳಿ? ಯಾವ ಧರ್ಮಕ್ಕಾದ್ರೂ ಯಾರಾದ್ರೂ ಅನ್ಯಾಯ ಮಾಡಿದಾರಾ? ಧರ್ಮದ ವಿಷಯ ಮಾತನಾಡಿದಾರ? ದೇವರ ವಿಷಯಗಳನ್ನ ಮಾತನಾಡಿದ? ಅಲ್ಲಿ ಕೇಳ್ತಾ ಇರುವುದು, ಈಗ ಕೇಳ್ತಾ ಇರುವುದು, ಅಲ್ಲಾದ ಅನ್ಯಾಯವನ್ನ ಪ್ರಶ್ನೆ ಮಾಡ್ತಾ ಇರುವುದು, ಹೌದಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಾದ ಈಗ ಮೊನ್ನೆ ತುಂಬಾ ಬುರುಡೆಗಳು ಅಲ್ಲಿ ಸಿಕ್ತು, ಇವಾಗ ವಿಠಲ್ ಗೌಡರ ಮಾತುಗಳಲ್ಲಿ ಕೇಳಿದೀರಾ. ಅದಕ್ಕೆಲ್ಲ ನ್ಯಾಯ ಬೇಕಲ್ವಾ? ನರಬಲಿಯ ರೀತಿಯಲ್ಲಿ ಆಗಿದೆ ಎನ್ನುವಂತ ಮಾತುಗಳು. ಒಂದು ಸಣ್ಣ ಮಗುವಿನ ಬುರುಡೆ ಸಿಕ್ಕಿದೆ. ಆ ಮಗು ಪಾಪ ಪ್ರಪಂಚವನ್ನ ನೋಡ್ಲಿಲ್ಲ. ಪ್ರಪಂಚವನ್ನ ನೋಡಿದ ಮಗುವನ್ನ ಯಾರು ಹತ್ಯೆ ಮಾಡಿರ್ಬೋದು? ಹಾಗಾದ್ರೆ ಆ ಮಗುವಿಗೂ ಮೋಕ್ಷ ಬೇಕಂತ ಅಲ್ಲಿ ಸುಸೈಡ್ ಮಾಡ್ಕೊಳ್ತಾ?
ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಲ್ಲ. ಈ ಸಭೆಗೆ ಹೋಗುವವರು, ನಮ್ಮ ಮನೆಯಲ್ಲಿ ಒಂದು ಮಗು ಇದೆ, ಆ ಮಗುವಿಗಾದ್ರೆ ಆ ನೋವು, ಆ ಕಷ್ಟ ಆ ಮನೆಯವರಿಗೆ ಎಷ್ಟಿರ್ಬೋದು. ಪಾಪ ಆ ಮಗು ಯಾರದ್ದು, ಯಾರ ಮನೆಯ ಮಗು, ಅದನ್ನ ಕೇಳಿದ್ರೆ ತುಂಬಾ ಬೇಸರವಾಗ್ತದೆ. ವಾಮಾಚಾರಕ್ಕೋ ಇನ್ನೋ ನರಬಲಿಗೋ ಅಥವಾ ನಿಮ್ಮ ಯಾವ್ದೋ ಕಾಮ ತಿಶೆಗೋ ಯಾರನ್ನ ನೀವು ಬಲಿ ಬಲಿ ಕೊಡ್ತಾ ಇದ್ದಾರೆ ಎನ್ನುವಂಥದ್ದು ಅವ್ರು ಸ್ಪಷ್ಟ ಮಾಡ್ಕೊಳ್ಬೇಕು. ಆ ಸಂರಕ್ಷಣೆ ಹೋಗುವವರು ಅದನ್ನ ಸ್ಪಷ್ಟವಾಗಿ ತಿಳಿ ತಿಳ್ಕೊಳ್ಬೇಕು.
ಈ ಸೌಜನ್ಯ ಹೋರಾಟದಲ್ಲಿರುವವರು ಯಾವತ್ತೂ ದೇವಸ್ಥಾನವನ್ನಾಗ್ಲಿ ಮಂದಿರವನ್ನಾಗ್ಲಿ ದೇವರನ್ನಾಗ್ಲಿ ವಿರೋಧಿಸಿದಂಥವರಲ್ಲ.
ಇಲ್ಲ,
ಎಲ್ಲರೂ ದೇವರ ಶಕ್ತಿ ದೇವರ ಭಕ್ತಿಯಿಂದಲೇ ಈ ಹೋರಾಟವನ್ನು ಮಾಡ್ತಾ ಇರುವಂತವ್ರು. ಆ ಅಂತ ಸರ್ಮ ಅಂತ ಸಂದರ್ಭದಲ್ಲಿ ಧರ್ಮ ವಿರೋಧಿಗಳು ಯಾರು ಹಾಗಾದ್ರೆ ಅಂತ?
ಹೌದು, ನಾವು ನಂಬಿಕೆ ಇಟ್ಟಿದ್ದು ಧರ್ಮ ವಿರೋಧಿಗಳು, ನಿಜವಾಗಿ ಧರ್ಮ ವಿರೋಧಿಗಳು. ನಾವು ಹೇಳೋದು ಎಂತ ಗೊತ್ತಾ, ಯಾವತ್ತು ನೊಂದವರ ಪರ ಇರ್ಬೇಕು, ಕೊಂದವರ ಪರ ಹಿಂದೂ ಆಗ್ಬಾರ್ದು. ನಾವು ನೊಂದವರ ಪರ ಹಿಂದೂ ಆಗ್ಬೇಕು. ಧರ್ಮ ಅಂದ್ರೆ ಹೇಗೆ ಅಂತ ಹೇಳಿದ್ರೆ, ಒಬ್ಬನಿಗೆ ನೋವಾದಾಗ ನಾವು ಅದನ್ನ ಸ್ಪಂದಿಸ್ತೀವಲ್ಲ, ಅದು ನಿಜವಾದ ಧರ್ಮ. ಇವಾಗ ಒಬ್ಬರಿಗೆ ಅನ್ಯಾಯವಾದಾಗ ನಾವು ನ್ಯಾಯ ಕೇಳ್ತೀವಲ್ಲ, ಅದು ನಿಜವಾದ ಧರ್ಮ. ಅನ್ಯಾಯ ಮಾಡದವರನ್ನೇ ನಾವು ಬೆಂಬಲಿಸ್ಕೊಂಡು ಹೋದ್ರೆ ಅದು ಹೇಗೆ ಧರ್ಮ ಆಗ್ತದೆ? ಅವರೇ ಅವರೇ ನಿಜವಾದ ಧರ್ಮ ವಿರೋಧಿಗಳು. ಈ ಜನರಿಗೆ ಎಲ್ರಿಗೂ ಅರ್ಥ, ಆಲ್ಮೋಸ್ಟ್ ಆಲ್ ಎಲ್ರಿಗೂ ಅರ್ಥವಾಗಿದೆ. ಆ ಸಂರಕ್ಷಣೆ ಸಭೆಗೆ ಹೋದವರು ಹೇಳ್ತಾರೆ ಅಲ್ಲೇನೋ ನಡೆದಿದೆ, ಅಲ್ಲೇನೋ ನಡೆದಿದೆ, ಅದು ಅವರಿಗೂ ಸ್ಪಷ್ಟವಾಗಿ ಗೊತ್ತಿದೆ.
ಹ್ಮ್ ಆನಂದ್ ಸಿ ಕುಂದರವರಿಗೆ ಹೇಳೋದಿಷ್ಟೇ, ನಿಮ್ಮ ಬಗ್ಗೆ ಬಹಳ ಗೌರವವನ್ನು ಇಟ್ಕೊಂಡಿದ್ದಾರೆ ನಮ್ಮ ಸ ನಮ್ಮ ನಮ್ಮ ಆಚೆಯ ಜನಗಳು. ಖಂಡಿತವಾಗ್ಲೂ ನಮಗೂ ನಿಮ್ಮ ಬಗ್ಗೆ ಬಹಳ ಅಪಾರವಾದ ಗೌರವ ಇದೆ. ದಯವಿಟ್ಟು ಇಂತಹ ಒಂದು ನೀವು ಬಿಜೆಪಿಯಲ್ಲಿ ಗುರುತಿಸಿಕೊಂಡಂತಲ್ಲ, ಖಂಡಿತವಾಗ್ಲೂ ಅಲ್ಲ. ನಿಮಗೆ ಗೊತ್ತಿದೆ ಮಾಧ್ಯಮದಲ್ಲಿ ಏನ್ ಚರ್ಚೆ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ಹೋಗಿ ಅಂತ ವೇದಿಕೆಯಲ್ಲಿ ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ಕೂತ್ಕೊಂಡಾಗ ಎಲ್ಲೋ ನಿಮ್ಮ ಹಿರಿಯ ಹಿರಿಯತನಕ್ಕೆ ಎಲ್ಲೋ ಒಂದು ಗೌರವಕ್ಕೆ ಕಮ್ಮಿ ಆಗ್ಬಹುದು ಅಂತ ನಮ್ಮ ಭಾವನೆ. ಏನ್ ಹೇಳ್ತೀರಾ ಸುಧೀರ್ ಅವರೇ?
ಸ್ಪಷ್ಟವಾಗಿ ಸ್ಪಷ್ಟವಾಗಿ ದಯವಿಟ್ಟು ಆನಂದ್ ಸಿ ಕುಂದರ್ ಅವರಿಗೆ, ನಾವು ಅವ್ರಿಗಿಂತ ಕಿರಿಯವರು, ತುಂಬಾ ಹತ್ತಿರದಿಂದ ನಾನು ಮಾತನಾಡಿದ್ದೇನೆ ಅವ್ರ ಹತ್ರ. ಆದ್ರೆ ನಾನು ಅವರು ಅವ್ರ ಮೇಲೆ ತುಂಬಾ ಅಭಿಮಾನವಿಟ್ಟವನು. ಆದ್ರಿಂದ ಅವರಿಗೆ ನಾನು ನನ್ನ ಅಭಿಮಾನದಿಂದಲೇ ಹೇಳುವುದು, ದಯವಿಟ್ಟು ನೀವು ಅಂದ್ರೆ ಈ ಪ್ರಕರಣಗಳು ಹೊರ ಬರುವ ತನಕ, ಸತ್ಯಗಳು ಹೊರ ಬರುವ ತನಕ ದಯವಿಟ್ಟು ನೀವು ಯಾವ ಯಾವುದೇ ಸಭೆಗಳಲ್ಲಿ, ಇಂಥ ಸಭೆಗಳಲ್ಲಿ ಕಾಣಿಸಿಕೊಳ್ಳುವುದು ಸೂಕ್ತವಲ್ಲ. ಒಂದು ವೇಳೆ ಸತ್ಯ ಇದು ಸತ್ಯ ಅಲ್ಲ ಎಂದು ಪ್ರಪಂಚಕ್ಕೆ ಗೊತ್ತಾದಾಗ ನೀವು ಅಂತ ಸಭೆಗಳಲ್ಲಿ ಭಾಗವಹಿಸಿ, ಅದರ ಬಗ್ಗೆ ಯಾರೂ ಆಕ್ಷೇಪ ಮಾಡುವುದಿಲ್ಲ.
ಹ್ಮ್ ಆಗ್ಲಿ, ಕೊನೆಯದಾಗಿ ಏನಾದ್ರೂ ಹೇಳೋದಿದೆಯಾ ಸುಧೀರ್ ಮಲ್ಯಾಡಿ ಅವರೇ?
ಕೊನೆಯದಾಗಿ, ಸತ್ಯ ಗೆಲ್ತದೆ. ಆ ಬುರುಡೆ ಸಾಧಾರಣ ಬುರುಡೆ ಅಲ್ಲ, ಎಲ್ಲರ ಅನ್ಯಾಯ ಮಾಡಿದವರ ಎಲ್ಲರ ಬುರುಡೆಯನ್ನ ತಲೆ ತಿರುಗಿಸೇ ತಿರುಗಿಸ್ತದೆ. ಹಾಗೆ ನಮ್ಮ ಹೋರಾಟಗಾರರೆಲ್ಲರೂ ತುಂಬಾ ವಿಶ್ವಾಸದಲ್ಲಿದ್ದಾರೆ. ಎಸ್ ಐ ಟಿ ಸಿದ್ದರಾಮಯ್ಯ ಅವರಿಗೆ ದೊಡ್ಡ thanks ಹೇಳ್ಬೇಕು. ಒಳ್ಳೆ ಎಸ್ ಐ ಟಿ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಸತ್ಯವನ್ನ ಸತ್ಯದ ದಾರಿಯಲ್ಲೇ ಹೊರತರ್ತಾರೆ. ಆದ್ರಿಂದ ಸೌಜನ್ಯ ಪರ ಹೋರಾಟಗಾರರಾಗ್ಲಿ, ನ್ಯಾಯದ ಪರ ಹೋರಾಟಗಾರರಾಗ್ಲಿ ಯಾರು ವಿಚಲಿತರಾಗದೆ ಒಳ್ಳೆಯ ವಿಷಯಗಳು ಅಣ್ಣಪ್ಪ ಮಂಜುನಾಥ ಸತ್ಯದ ಮಾರ್ಗದಲ್ಲಿದ್ದವರಿಗೆ ಖಂಡಿತ ಕೊಟ್ಟೆ ಕೊಡ್ತಾನೆ.
ಆಗಲಿ, ಇಷ್ಟೊತ್ತು ಸುಧೀರ್ ಮಲ್ಯಾಡಿ ಅವರು ನಮ್ಮ ಮಾಧ್ಯಮದಲ್ಲಿ ಮಾತನಾಡಿದ್ದಾರೆ ಸಾಕಷ್ಟು ವಿಚಾರಗಳನ್ನ. ಹಾಗೆ ಇನ್ನೊಮ್ಮೆ ಆನಂದ್ ಸಿ ಕುಂದರ್ ಅವರಿಗೆ ಒಂದು ರಿಕ್ವೆಸ್ಟ್ ಅನ್ನು ಮಾಡ್ತಾ, ದಯವಿಟ್ಟು ಇಂಥ ಸಭೆಗಳಲ್ಲಿ ನೀವು ಪಾಲ್ಗೊಂಡು ನಿಮ್ಮ ಒಂದು ಘನತೆಗೆ ಧಕ್ಕೆ ತಂದ್ಕೊಳ್ಬೇಡಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಸುಧೀರ್ ಮಲ್ಯಾಡ್ ಅವರು ಮಾತಾಡಿದ್ದಾರೆ. ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು, ನಾವು ಇಲ್ಲಿ ವ್ಯಕ್ತಪಡಿಸಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಆ, ನಮ್ಮೊಂದಿಗೆ ಆ, ಎಲ್ಲ ಜನ ಜನ ಧ್ವನಿಗಳು ನಮ್ಮೊಂದಿಗೆ ಇರಬೇಕು ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ಸುಧೀರ್ ಮಲ್ಯಾಡಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ.